ಕಷ್ಟ ಆಗುತ್ತಾ ಅನ್ನೋ ಲೆಕ್ಕಾಚಾರ. ಸೋಲ್ತಾರೆ ಗೆಲ್ತಾರೆ ಅನ್ನೋದು ಸೆಕೆಂಡ್ರಿ, ಕಷ್ಟ ಆಗುತ್ತಾ ಈಸಿ ಗೆಲುವು ಅನ್ನೋದಿರುತ್ತಲ್ಲ ಅದು ಇರಲ್ವಾ ಅನ್ನೋದು ಪ್ರಶ್ನೆ. ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆಗೂ ಕೂಡ ಇದೇ ತರ ಭೀತಿ ಎದುರಾಗ್ತಾ ಇದೆ. ತಮ್ಮದೇ ಪಕ್ಷದ ಜಯಪ್ರಕಾಶ್ ಹೆಗ್ಡೆ ಪ್ರತಿಸ್ಪರ್ಧಿ ಆದ್ರೆ ಗೆಲುವು ಕಷ್ಟನಾ ಅನ್ನೋದು ಪ್ರಶ್ನೆ. ಪ್ರಸ್ತುತ ಹೆಗ್ಡೆಯನ್ನೇ ಕರೆತಂದು ಟಿಕೆಟ್ ಕೊಡಬೇಕು ಅಂತ congress ಏನೋ ಸ್ಕೆಚ್ ಹಾಕೊಂಡು ಕೂತಿದೆ. ಹಾಲಿ OBC ಆಯೋಗದ ಅಧ್ಯಕ್ಷರಾಗಿದ್ದಾರೆ ಜಯಪ್ರಕಾಶ್ ಹೆಗ್ಡೆ ಅವರು. ಮಾರ್ಚ್ ನಲ್ಲಿ ಅವರ ಅಧಿಕಾರ ಅವಧಿಯೂ ಕೂಡ ಪೂರ್ಣಗೊಳ್ತಾ ಇದೆ. ಅಧಿಕಾರದಿಂದ ಇಳಿಯುತ್ತಾನೆ ಲೋಕಸಭೆಗೆ ಕಾಂಗ್ರೆಸ್ನಿಂದ ಕಣಕ್ಕೆ ಇಳಿತಾರ ಅವರು ಅನ್ನುವಂತ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಪ್ರಭಾವಿ ಆಗಿದ್ದಾರೆ ಹೆಗ್ಡೆ ಅವರು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಲೋಕಸಭಾ ಚುನಾವಣೆಗೆ congress ಮತ್ತು bjp ಎಲ್ಲ ತರದ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಬಟ್ ಘಟಾನುಘಟಿಗಳು ಈ ಹಿಂದೆ ನಿರಂತರವಾಗಿ ಗೆದ್ದು ಬಂದವರಿಗೆ ಈಗ ಸೋಲಿನ ಭೀತಿ ಎದುರಾಗಿರೋದಂತೂ ಸುಳ್ಳಲ್ಲ. ಸೊ ಹಾಗಾಗಿ congress ನ ಪ್ಲಾನ್ ಏನು, bjp ಯ ಪ್ಲಾನ್ ಏನು, ಯಾರ್ಯಾರಿಗೆ ಈ ಬಾರಿ ಗೆಲುವಿನ ಹಾದಿ ಕಷ್ಟ ಆಗಬಹುದು ಅಂತ?
ನೀತಿ ಕೇಂದ್ರದ ಮೂವರು ಸಚಿವರು ಪ್ರಸ್ತುತ ಏನಿದ್ದಾರೆ ಅವರಿಗೆ ಈ ಬಾರಿ ಗೆಲುವು ಅಷ್ಟು ಸುಲಭ ಅಲ್ಲ ಅನ್ನುವಂತಹ ಚರ್ಚೆಗಳು ಈಗಾಗಲೇ ಶುರುವಾಗಿದೆ. ಒಂದು pralhad joshi ಅವರು ಹುಬ್ಬಳ್ಳಿ ಧಾರವಾಡ ಕ್ಷೇತ್ರದಿಂದ ಸತತವಾಗಿ ಗೆದ್ದು ಬರ್ತಾ ಇರುವಂತವ್ರು. ಕಾರಣ ಬಹಳ ಸ್ಪಷ್ಟ ಇತ್ತು. jagadish shettar bjp ಪಕ್ಷದಲ್ಲಿದ್ರು. jagadish shettar ಅವರ ಕೊಡುಗೆ pralhad joshi ಅವರನ್ನ ಗೆಲ್ಲಿಸ್ಕೊಂಡು ಬರ್ತಾ ಇತ್ತು. ಯಾಕೆಂದ್ರೆ ಅಲ್ಲಿ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಲಿಂಗಾಯತ ಸಮುದಾಯದ ಮತ ಬ್ಯಾಂಕ್ ಬಹಳ ದೊಡ್ಡದಿದೆ. ಲಿಂಗಾಯತ ಸಮುದಾಯ ಯಾರ ಬೆನ್ನಿಗೆ ನಿಲ್ಲುತ್ತೆ ಅಲ್ಲಿ ಆ ಪಕ್ಷದ ಅಭ್ಯರ್ಥಿಗಳು ಈಸಿಯಾಗಿ ಗೆದ್ದು ಬರ್ತಾರೆ. ಇಲ್ಲಿಯವರೆಗೆ jagadish shettar bjp ಯಲ್ಲೇ ಇದ್ದಿದ್ರಿಂದ ಸಹಜವಾಗಿ ಆ ಮತಗಳು pralhad joshi ಅವರಿಗೆ ಬೀಳ್ತಾ ಇತ್ತು, ಹಾಗಾಗಿ ಗೆದ್ದು ಬರ್ತಾ ಇದ್ರು. ಆದ್ರೆ ಪ್ರಸ್ತುತ ಸನ್ನಿವೇಶದಲ್ಲಿ jagadish shettar ಅವರು ಈಗ congress ನ ಕಡೆ ಬಂದಿದ್ದಾರೆ. congress ಗೆ ಬಂದಿರೋದ್ರಿಂದ ಸಹಜವಾಗಿ ಆ ಮತ ಬ್ಯಾಂಕ್ ಕೂಡ jagadish shettar ಅವರ ಕಡೆಗಿದೆ ಅನ್ನುವಂತಹ ಮಾತುಗಳು ಕೂಡ ಇದೆ. ಇದರ ಜೊತೆಗೆ ವಿಧಾನಸಭಾ ಚುನಾವಣೆಯಲ್ಲಿ ಪರಾಭವಗೊಂಡ್ರು ಲೋಕಸಭಾ ಚುನಾವಣೆಯಲ್ಲಿ jagadish shettar ಅವರನ್ನೇ ಕಣಕ್ಕಿಳಿಸಬೇಕು ಅನ್ನುವಂತಹ congress ನಾಯಕರಿದ್ದಾರೆ. ಯಾಕೆಂದ್ರೆ jagadish shettar ಅವರನ್ನ pralhad joshi ಅವರ ವಿರುದ್ಧವಾಗಿ ನಿಲ್ಲಿಸಿದ್ದೆ ಆದ್ರೆ ಸುಲಭವಾಗಿ ಗೆಲ್ಲಬಹುದು ಅನ್ನುವಂತಹ ಲೆಕ್ಕಾಚಾರಗಳು ಕೂಡ ಇದೆ. ಜೊತೆಗೆ ಲಿಂಗಾಯತ ಸಮುದಾಯ jagadish shettar ಅವರ ಬೆನ್ನಿಗೆ ನಿಲ್ಲತ್ತೆ, ಹಾಗಾಗಿ ಈಸಿಯಾಗಿ ಗೆಲ್ಲಬಹುದು ಅನ್ನುವಂತ ಲೆಕ್ಕಾಚಾರ ಅದರ ಹಿಂದೆ. ಇನ್ನೊಂದು, ವಿನಯ್ ಕುಲಕರ್ಣಿ ಅವರು ಜೈಲಿಗೆ ಹೋಗೋದಕ್ಕೆ ಕಾರಣ ಕೂಡ pralhad joshi ಅವರು ಅನ್ನುವಂತಹ ಪರೋಕ್ಷವಾದಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಅಲ್ಲಿ ದೊಡ್ಡ ಮಟ್ಟದಲ್ಲಿರುವಂತಹ ಪಂಚಮಸಾಲಿ ಸಮುದಾಯ ಕೂಡ ತಿರುಗಿ ಬೀಳಬಹುದು ಅನ್ನುವಂತ ಚರ್ಚೆಗಳು ಇರೋದ್ರಿಂದ ಸಹಜವಾಗಿ ಅಲ್ಲಿ ವಿನಯ್ ಕುಲಕರ್ಣಿ ಅಥವಾ jagadish shettar ಅವರನ್ನ ಕಣಕ್ಕಿಳಿಸಿದ್ದೆ ಆದ್ರೆ pralhad joshi ಅವರ ಗೆಲುವು ಬಹಳ ಕಷ್ಟ ಆಗತ್ತೆ ಅಂತಹ ಮಾತುಗಳು ಬಹಳ ಸ್ಪಷ್ಟವಾಗಿ ಕೇಳಿ ಬರ್ತಾ ಇದೆ. ಇದರ ಜೊತೆಗೆ ಮತ್ತೊಂದು ಕ್ಷೇತ್ರ ಅಂದ್ರೆ ಪ್ರಸ್ತುತ ಕೇಂದ್ರದಲ್ಲಿ ಸಚಿವೆಯಾಗಿರುವಂತಹ ಶೋಭಾ ಕರಂದ್ಲಾಜೆ ಅವ್ರಿಗೂ ಕೂಡ ಈ ಬಾರಿ ಬಹಳ ಟಫ್ ಫೈಟ್ ಎದುರಾಗ್ತಾ ಇದೆ.
Okay
ಯಾಕೆಂದ್ರೆ ಜಯಪ್ರಕಾಶ್ ಹೆಗಡೆ ಅವರು ಅಲ್ಲಿ ಎಲ್ಲಿ ಅವರ ಎದುರು ಸ್ಪರ್ಧೆಯನ್ನ ಮಾಡ್ತಾರೋ ಅನ್ನುವಂತಹ ಆತಂಕ ಈಗ ಶೋಭಾ ಕರಂದ್ಲಾಜೆ ಅವರನ್ನು ಕೂಡ ಎದುರಾಗಿದೆ. ಕಾರಣ, ಜಯಪ್ರಕಾಶ್ ಹೆಗಡೆ ಅವರು ಪ್ರಸ್ತುತ OBC ಆಯೋಗದ ಅಧ್ಯಕ್ಷರಾಗಿದ್ದಾರೆ. ಮಾರ್ಚ್ ನಲ್ಲಿ ಅವರ ಅವಧಿ ಮುಕ್ತಾಯ ಆಗ್ತಾ ಇದೆ. ಅವರು congress ಕಡೆ ಬರುವಂತಹ ಒಂದು ಸನ್ನಿವೇಶಗಳು ಕೂಡ ಎದುರಾಗ್ತಾ ಇದೆ. ಜೊತೆಗೆ congress ನಾಯಕರೇ ಅವರನ್ನ ಕರೆತಂದು ಅಲ್ಲಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಟಿಕೆಟ್ ಅನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಾ ಇದ್ದಾರೆ.
okay.
ಹಾಗಾಗಿ ಶೋಭಾ ಕರಂದ್ಲಾಜೆ ಅವ್ರಿಗೂ ಕೂಡ ಈ ಬಾರಿ ಗೆಲುವು ಬಹಳ ಕಷ್ಟ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ.